ಎಲ್ಲ ಮನೆ ಬಂದವ ನಮ್ಮ ಮುಸ್ತಿ ಬಂದೋಗೋಸ್ತಿಗೆ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಶಾಂತ್ ಮುತ್ತಣ್ಣ ಕೋಳಿಮಾಡು. ಸೊ ಕೊಡಗಿನಲ್ಲಿ ಆ, ಮಳೆಗಾಲ ಅಂದರೆ ಈ ಬಿತ್ತನೆ ಸಮಯದಲ್ಲಿ ಸಾಮಾನ್ಯವಾಗಿ ಕಾಣುವಂತಹ ಕ್ರೀಡೆ ಅಂದರೆ ಕೆಸರು ಗದ್ದೆ ಕ್ರೀಡಾಕೂಟಗಳು. ಸೊ ಹಿಂದೆ ಆ, ಕೆಲವು ಕಡೆ ನಡೀತಾ ಇತ್ತು ಬಹಳ ವರ್ಷಗಳಿಂದ, ಆದರೆ ಇತ್ತೀಚೆಗೆ ಸಾಕಷ್ಟು ಕಡೆಗಳಲ್ಲಿ ಇದನ್ನು ನಡಿ ನಡೆಸ್ತಾ ಬಂದಿದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಗದ್ದೆಗಳು ರೆಡಿಯಾಗಿದೆ, ಬಿತ್ತನೆಗೆ ರೆಡಿಯಾದಂತಹ ಗದ್ದೆಗಳು. ಆ, ಇವಾಗ ಇಲ್ಲಿ ಬೀಜಗಳನ್ನು, ಭತ್ತದ ಬೀಜಗಳನ್ನ ಬಿತ್ತಿ ಅದನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಕೂಡ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯ ಕಾರ್ಯಕ್ರಮಗಳು ನೀವು ಕೊಡಗಿಗೆ ಬಂದರೆ ಈ ಮಳೆಗಾಲದ ಆರಂಭದಲ್ಲಿ ಸಾಕಷ್ಟು ಕಡೆಗಳಲ್ಲಿ ಕಾಣಿಸುತ್ತೆ. ಸೊ ಇಲ್ಲಿ ಎಲ್ಲ ರೀತಿಯ ಕ್ರೀಡೆಗಳನ್ನು ನಡೆಸ್ತಾರೆ. ಆ, ಹಗ್ಗ ಜಗ್ಗಾಟ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಓಟದ ಸ್ಪರ್ಧೆಗಳು ಆಗಿರ್ಬೋದು, ಹಾಗೆ ಆ, ಇನ್ನೊಂದಷ್ಟು ಆ, ಮನರಂಜನೆ ನೀಡುವಂತಹ ಒಂದಷ್ಟು ಆ, ಆಟೋಟಗಳು, ಜೊತೆಗೆ ಕೊಡಗು ವಾಲಗ ಕುಣಿತ ಬಹಳ ಅದ್ಧೂರಿಯಿಂದ ನಡೆಯುವಂಥದ್ದು. ಇವತ್ತು ಇಲ್ಲಿ ಶಾಲಾ ಮಕ್ಕಳದ್ದೇ ಆ, ವಿಶೇಷ ಆ, ಆಟೋಟಗಳು ಅಂತ ಕಾಣಿಸ್ತಾ ಇದೆ. ಆ, ಮಡಿಕೇರಿಯಿಂದ ವಿರಾಜಪೇಟೆ ಹೋಗುವ ರಸ್ತೆಯ ಪಕ್ಕದಲ್ಲಿ ನಮಗೆ ಇದು ಕಾಣಿಸ್ತು. ಆ, ಸಾಕಷ್ಟು ಜನ ಇದನ್ನು ನೋಡಲಿಕ್ಕೆ ಅಂತ ಬರ್ತಾರೆ ಕೂಡ, ತುಂಬ ಜನ ಎಂಜಾಯ್ ಮಾಡ್ತಾರೆ. ಜೊತೆಗೆ ಇದು ಒಂದು ಕೊಡಗಿನ ಕೃಷಿಯನ್ನ ಉತ್ತೇಜಿಸೋದಕ್ಕೋಸ್ಕರ ಆ, ಆಟೋಟಗಳನ್ನು ಮಾಡಿಕೊಂಡು ಕೃಷಿಯನ್ನು ಜೊತೆ ಜೊತೆಯಾಗಿ ನಡೆಸುವಂತಹ ಒಂದು ವಿಶೇಷ ಕಾರ್ಯಕ್ರಮ.
ನಿನ್ನೆಷ್ಟು ನಂಗಡ ಸಂಚಾಲಕ.
ಎಲ್ಲ ಮಹಾಜನಕ್ಕೂ ನಲ್ಲಮೆ.
ಉದ್ಘಾಟನೆಯ ಜೊತೆ ಜೊತೆಯಲ್ಲಿಯೇ ಇಲ್ಲಿ ಆ, ಕೆಲವರು ಬೀಜ ಬಿತ್ತನೆ ಮಾಡ್ತಾ ಇದ್ದಾರೆ. ಹಾಗೆ ಗದ್ದೆಯ ಆ, ಉಳುಮೆ ಕೂಡ ಒಂದು ಕಡೆ ಆ, ಯಂತ್ರದ ಸಹಾಯದಿಂದ, ಅಂದ್ರೆ ಟ್ರ್ಯಾಕ್ಟರ್ ಬಳಸ್ಕೊಂಡು ಆ, ಉತ್ತನೆ ಆ, ಗದ್ದೆಯ ಆ,
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಪಿಂಜ ಕನ್ನಡ ಕೊಡವ ಸಂಘದ ಒತ್ತರ್ಮೇಲೆ ಇಂದು ನಡ್ತಂತ ಇಂದು ನಡ್ತಂತ ಕೇಂದ್ರ ಕೂಡುವ ಅಣ್ಣಂತಂದು ಸರ್ಕಾರ ಬಂದವಿ. ಇಂದಿತ್ರ ಕಾರ್ಯಕ್ರಮಕ್ಕೆ ಕುಲಕಾರನಾಯ್ತು ಉಳ್ಳ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾದ ಶ್ರೀ
ಕೆಲಸಗಳು ನಡೀತಾ ಇದೆ.
ಸಹಕಾರ ತರೋಡು.
ಇಂದಿತ್ರ ಮುಖ್ಯ ಬಿಂದು ಆಯ್ತು.